ಅಖಿಲ ಕರ್ನಾಟಕ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿ ಸಂಘದಿಂದ ಅರಸೀಕೆರೆ ವತಿಯಿಂದ ನಾಳೆ ಬೆಳಗ್ಗೆ ಏನು ಹನ್ನೊಂದನೇ ತಾರೀಕು ನಮ್ಮ ಡಿ ಬಾಸ್ ಅವರ ಒಂದು ಡೆವಿಲ್ ಚಲನಚಿತ್ರ ಬಿಡುಗಡೆ ಆಗ್ತಿದೆ. ಆ ಒಂದು ಚಲನಚಿತ್ರ ಬಿಡುಗಡೆ ಬಿಡುಗಡೆಯಾಗಿ ಯಶಸ್ವಿಗೊಳಿಸೋಕ್ಕಾಗಿ ನಾಳೆ ಬೆಳಿಗ್ಗೆ ಆರು ಗಂಟೆಗೆ ಮಾಲೇಶ್ವರ ತಿರುಪತಿ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ಒಂದು ಗ್ರೌಂಡ್ಗೆ ಬಂದು ಇದೇ ರತ್ನ ಚಿತ್ರಮಂದಿರದಲ್ಲಿ ಎರಡು ಸಾವಿರ ಜನಕ್ಕೆ ಅನ್ನದಾನ ಅನ್ನದಾನ ಮತ್ತು ಸಿಹಿ ಹಂಚಿಕೆ ಕಾರ್ಯಕ್ರಮ ಇದ್ದು, ಹಾಗೂ ಡಿ ಬಾಸ್ ಸೆಲೆಬ್ರಿಟೀಸ್ ಅವರ ವತಿಯಿಂದ ನಮ್ಮ ಅಭಿಮಾನಿಗಳಿಂದ ಎಂಬತ್ತು ಜನಕ್ಕೆ ಏನೋ ಒಂದು ಟಿ ಶರ್ಟ್ ವಿತರಣೆ ಕಾರ್ಯಕ್ರಮ ನಡೆಯುತ್ತೆ. ಹಾಗೂ ಡಿ ಬಾಸ್ ಅವರು ಏನು ಅವರ ಒಂದು ಅಭಿಮಾನ ಇದೆ ಅರಸೀಕೆರೆ ತಾಲೂಕಲ್ಲಿ ಇನ್ನು ಹೆಚ್ಚಾಗಿ ತೋರಿಸ್ತೀವಿ. ಕಾಂತಾರ ಫಿಲಮ್, ಕಾಂತಾರ ಚಲನಚಿತ್ರ ಬಿಡುಗಡೆ ಆದಾಗ ಎಷ್ಟು ಜನ ಕ್ರೌಡ್ ಇತ್ತೋ ಹಾಗೆ ಡವ್ ಹತ್ತು ಅದಕ್ಕಿಂತ ಹತ್ತು ಪಟ್ಟು ಡೆವಿಲ್ ಚಿತ್ರಕ್ಕೆ ಜನ ಬರ್ತಾರೆ ಅಂತ ನಾವೊಂದು ಈ ವಿಡಿಯೋ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀವಿ. ಜೈ ಡಿ ಬಾಸ್. ನಾಯಕರು ಮಹಿಳೆ ಉಪಾಧ್ಯಕ್ಷ ಅರಸೀಕೆರೆ ಲೇಡೀಸ್ ಮಹಿಳೆ. ಅಖಿಲ ಕರ್ನಾಟಕ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿ ಸಂಘ ಅರಸೀಕೆರೆ ತಾಲೂಕಿನಿಂದ ನಾಳೆ ಬೆಳಗ್ಗೆ ಬೆಳಗ್ಗಿನ ಜಾವ ಬೆಳಗ್ಗೆ ಆರು ಗಂಟೆಗೆ ತಿರುಪತಿ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ನಂತರ ರತ್ನ ಚಿತ್ರಮಂದಿರದಲ್ಲಿ ಚಾಲೆಂಜಿಂಗ್ ಸ್ಟಾರ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಡೆವಿಲ್ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಆ ಉದ್ದೇಶದಿಂದ ನಾವು ಅರಸೀಕೆರೆ ತಾಲೂಕಿನ ಎಲ್ಲ ಡಿ ಬಾಸ್ ಅಭಿಮಾನಿ ಸಂಘದ ವತಿಯಿಂದ ನಮ್ಮ ಅಧ್ಯಕ್ಷರಾದಂಥ ಸತೀಶ್ ನಾಯ್ಕ ಅವರಿದ್ದಾರೆ, ಎಲ್ಲ ಪದಾಧಿಕಾರಿಗಳ ಜೊತೆಲಿದ್ದಾರೆ. ನಾಳೆ ಬೆಳಗ್ಗೆ ಪ್ರಥಮ ಒಂದು ಒಂದು ಬಿಡುಗಡೆ ಚಿತ್ರಕ್ಕೆ ಎಲ್ಲ ಅಭಿಮಾನಿಗಳ ವತಿಯಿಂದ ಒಂದು ಡಿ ಜೆ ಹಾಕ್ಸೋದಾಗಿರ್ಬೋದು, ಡಿ ಬಾಸ್ ವಿಚಾರಕ್ಕೆ ಒಂದು ಅನ್ನದಾನ ಮಾಡಿಸೋದಾಗಿರ್ಬೋದು.
ಡಿ ಜೆ ಆಗಿರ್ಬೋದು, ಮತ್ತೆ ದರ್ಶನ್ ಅವರ ಅಕ್ಕನ ಮಗನಾದಂತಹ ಟಕ್ಕೂರ್ ಮನೋಜ್ ಮತ್ತೆ ಅನ್ನೋ ಅನ್ನ ಸಂತರ್ಪಣೆ, ಇದನ್ನೆಲ್ಲ ಎಷ್ಟು ಗಂಟೆಗೆ ನೀವು ತಯಾರಿ ಮಾಡ್ಕೊಂಡಿದ್ದೀರಾ?
ಬೆಳಗ್ಗೆ ಎಂಟೂವರೆಯಿಂದ ಸ್ಟಾರ್ಟ್ ಮಾಡ್ತೀವಿ.
ಬೆಳಗ್ಗೆ ಎಂಟೂವರೆಯಿಂದ. ದರ್ಶನ್ ಅಸೋಸಿಯೇಷನ್ ಸಂಘದಿಂದ ನೀವು ಏನು ಫ್ಯಾನ್ಸ್ ಅಂತ ಇದ್ದೀರಾ, ಅಭಿಮಾನಿಗಳು, ದರ್ಶನ್ ಸರ್ ಹೇಳಿದ್ದಾರೆ ಅವ್ರನ್ನ ಅಭಿಮಾನಿ ಅಂತ ಕರೆಯಲ್ಲ, ಸೆಲೆಬ್ರಿಟೀಸ್ ಅಂತಾನೆ ಕರೆಯೋದು. ನೀವು ಸೆಲೆಬ್ರಿಟೀಸು ಈ ಸಿನಿಮಾನ ಯಾವ ರೀತಿ ಹೈಲೈಟ್ ಮಾಡ್ತಾ ಇದ್ದೀರಾ?
ಈ ಒಂದು ಚಿತ್ರ ಡೆವಿಲ್ ಅನ್ನೋದು ಅವರ ಒಂದು ಹಿಂದೆ ಆಗಿದ್ದಂಥ ಯಾವುದೋ ಒಂದು ಸನ್ನಿವೇಶ ಇರ್ಬೋದು, ಮುಂದೆ ನಡೆಯುವಂಥ ಯಾವುದೋ ಸನ್ನಿವೇಶ ಇರ್ಬೋದು, ಅವ್ರು ಎಲ್ಲಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಈ ಒಂದು ಚಿತ್ರದಿಂದ ಚಿತ್ರ ಈ ಒಂದು ಡೆವಿಲ್ ಮು ಚಿತ್ರದ ಮುಖಾಂತರ ಅವರ ಅಭಿಮಾನಿಗೆಲ್ಲರಿಗೂ ಉತ್ತರ ಕೊಡ್ತಾರೆ ದರ್ಶನ್ ಅವರು ಅಷ್ಟೇ.
ಸೆಲೆಬ್ರಿಟೀಸ್ ಉತ್ತರ ಕೊಡ್ತಾರೆ ಅಂತ ನೀವು ಹೇಳಿದ್ದೀರಾ.
ಹೌದು.
ಮಾರ್ನಿಂಗ್ ಫಸ್ಟ್ ಶೋ ಎಷ್ಟು ಗಂಟೆಗೆ ರಿಲೀಸ್ ಆಗ್ತದೆ ಮತ್ತೆ ದಿನಕ್ಕೆ ಎಷ್ಟು ಶೋಗಳಿದೆ?
ನಾಲ್ಕು ಶೋ ಇದೆ. ಹತ್ತು ಗಂಟೆಗೆ ಮೊದಲನೇ ಶೋ.
ಹತ್ತು ಗಂಟೆಯಿಂದ ಮೊದಲು.
ಹತ್ತು ಗಂಟೆಗೆ ಮೊದಲನೇ ಶೋ.
ಈಗ ಟಿಕೆಟ್ ಏನಾದ್ರು ರೇಟ್ ಜಾಸ್ತಿ ಮಾಡಿದ್ದೀರಲ್ಲ, balcony, Gandhi class, second class ನಾರ್ಮಲ್ ಟಿಕೆಟ್ ಏನಿದೆ ಅದೇ ರೇಟ್ ಇದೆ.
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ, ಅದೇ ನಾರ್ಮಲ್ ticket ಏನಿದೆ ಅದೇ ಇದೆ. ಅದೇ.
ಬೆಳಗ್ಗೆ ಟಕ್ಕರ್ ಮನೋಜ್ ಅವರು ಬರ್ತಾ ಇದ್ದಾರೆ ಅಂತ ಸುದ್ದಿ ಇದೆ, ಅದಕ್ಕೆ ನೀವು ಯಾವ ರೀತಿ ತಯಾರಿಗಳನ್ನ ಮಾಡ್ಕೊಂಡಿದ್ದೀರಾ?
ಎಲ್ಲ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ಎಲ್ಲ ಹೋಗಿ ಅಲ್ಲಿಂದ ಸ್ವಾಗತ ಕೊಡ್ತೀವಿ.
ಹಾಂ,
ಎಲ್ಲ ಅಲ್ಲಿಗೆ ಅವ್ರಿಗೆ ಸನ್ಮಾನ ಮಾಡಿ ಅಲ್ಲಿಂದ ಕರ್ಕೊಂಬರುವಂಥ ವ್ಯವಸ್ಥೆ ಮಾಡಿದ್ದೀವಿ.
ಅಲ್ಲಿಂದ ಇಲ್ಲಿಗೆ ನೇರಾಗಿ ಅವರು ನಮ್ಮ ಜೊತೆ ಕುತ್ಕೊಂಡು, ಅಭಿಮಾನಿಗಳ ಜೊತೆ, ಸೆಲೆಬ್ರಿಟೀಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡ್ತಾರೆ ನೋಡ್ತಾರೆ ಈಗ ಒಟ್ಟಲ್ಲಿ ದರ್ಶನ್ ಸರ್ ಈಗ ಏನಾಗಿದೆ, ಅವರು ಸದ್ಯದ ಪರಿಸ್ಥಿತಿಲಿ ಜೈಲಲ್ಲಿದ್ದಾರೆ.
ಹಾಂ, ಸಿನಿಮಾ ನೋಡ್ತಾರೆ ನೋಡ್ತಾರೆ. ಹೌದು
ಆದರೆ ಅವರು ನಂಬಿರೋದು ಸೆಲೆಬ್ರಿಟೀಸ್ನ.
ಹೌದು.
ಸೆಲೆಬ್ರಿಟೀಸ್ನ ನಂಬಿ ನಾನು ಸೆಲೆಬ್ರಿಟೀಸ್ ಇದ್ದಾರೆ ಅಂತ ಹೇಳಿ ಎಲ್ಲ ಜವಾಬ್ದಾರಿನೂ ಸೆಲೆಬ್ರಿಟೀಸ್ ಮೇಲೆ ಬಿಟ್ಟಿರೋದ್ರಿಂದ ಅಸಿಗೆಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಏನಿದ್ದಾರೆ ಫ್ಯಾನ್ಸ್ ಅಸೋಸಿಯೇಷನು ಎಲ್ಲ ಪೂರ್ತಿ ಬ್ಯಾನರ್ ಕಟ್ಟಿದ್ದೀರಾ. ನಾಳೆಯಿಂದ ಯಾವ ಥರ ನಿಮ್ಮ ಕಾರ್ಯಕ್ರಮ ಶುರು ಆಗುತ್ತೆ? ಡಿ ಜೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ?
ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಮಾರ್ನಿಂಗ್ ಶೋಗೆ ಡಿ ಜೆ ಇರುತ್ತೆ.
ಹಾಂ,
ಅದಾದಮೇಲೆ ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡೂವರೆ ತನಕ ಡಿ ಜೆ ಇರುತ್ತೆ. ಆಮೇಲೆ ನೈಟು ಲೈಟಿಂಗ್ಸ್ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ ಥಿಯೇಟ್ರಿಗೆ. ಮತ್ತು ಬೆಳಗ್ಗೆ ಫಸ್ಟ್ ಶೋ ಸೆಕೆಂಡ್ ಶೋ ಎರಡು ಸಾವಿರಕ್ಕೆ ಅನ್ ಎರಡು ಸಾವಿರ ಜನಕ್ಕೆ ಅನ್ನದಾನ ಮಾಡಿದ್ದೀವಿ. ಮತ್ತು ಸಿಹಿ ಹಂಚಿಕೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹಾಗೆ ಒಂದು ಡಿ ಬಾಸ್ ಸೆಲೆಬ್ರಿಟಿಯಿಂದ ಒಂದು ಎಂಬತ್ತು ಯೂನಿಫಾರ್ಮ್ನ ಮಾಡಿದ್ದೀವಿ. ಎಂಬತ್ತರಿಂದ ನೂರು ಜನಕ್ಕೆ ಯೂನಿಫಾರ್ಮ್ ಟೀ ಶರ್ಟ್ನ ಕೊಡ್ತಾ ಇದ್ದೀವಿ.
ಟಿ ಶರ್ಟ್.
ಹಾಗೆ ಮತ್ತೆ ಟಕ್ಕರ್ ಮನೋಜ್ ಅವರು ಬರ್ತಾರೆ. ಮೊದಲನೇ ಬಾರಿಗೆ ಇತಿಹಾಸದಲ್ಲಿ ಒಬ್ಬ ಚಲನಚಿತ್ರ ನಟ ಬಂದು ಅಭಿಮಾನಿಗಳ ಜೊತೆ ಕೂತ್ಕೊಂಡು ಮೊದಲನೇ ಶೋನ ಪ್ರಾರಂಭ ಮಾಡಿ ನಮ್ಮ ಜೊತೆ ಶೋ ಮಾಡಿ ಅವ್ರ ಮೊದಲನೇ ಶೋ ನಮ್ಮ ಜೊತೆ ನೋಡ್ತೀನಿ ಅಂತ ಆಲ್ರೆಡಿ ಅವ್ರು ಲೈವಲ್ಲಿ ಬಂದು ಹೇಳಿ ಅದನ್ನೆಲ್ಲ ಪ್ರಚಾರ ಮಾಡಿದ್ದೀವಿ. ಹಾಗಾಗಿ ನಾವು ಕೇಳ್ಕೊಳ್ಳೋದೊಂದೇ, ಯಾವುದೇ ಅಹಿತಕರ ಘಟನೆ ನಡೀದಂಗೆ ನಮ್ಮ ಬಾಸ್ ಡಿ ಬಾಸ್ ಅಂತ ಏನು ಕರ್ನಾಟಕದಲ್ಲಿ ಫೇಮಸ್ ಬಾಕ್ಸ್ ಆಫೀಸ್ ಸುಲ್ತಾನ್ ಏನಿದ್ದಾರೆ ಅವ್ರಿಗೆ ಯಾವುದೇ ಬೇರೆ ರೀತಿಯಾದಂಥ ತೊಂದರೆಗಳು, ಕೆಟ್ಟ ಹೆಸರು, ಕ್ರೌಡು ನಾಳೆ
ನಾಳೆ ಕ್ರೌಡ್ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಅನಿಸಿಕೆ?
ಖಾಲಿ ಜಾಗ ಇರಲ್ಲ.
ಚಿತ್ರಮಂದಿರ ನಮಗೆ ನಮಗೆ ಚಿತ್ರಮಂದಿರದಲ್ಲಿ ಜಾಗ ಇಲ್ಲ. ಇಲ್ಲಿರೋದು ನಾನ್ನೂರು ಸೀಟ್ಗಳಷ್ಟೇ. ಬಟ್ ನಾಳೆ ನಾನ್ನೂರಿಂದ ಸಾವಿರ ಜನ ಒಂದ್ಸಲ ತುಂಬಿಕೊಳ್ಳೋ ಸಾಧ್ಯತೆಗಳು ತುಂಬ ಇದೆ. ಇಲ್ಲಿ ದಿನ ನಾಲ್ಕು ಶೋ ಮಾಡ್ತಾ ಇದ್ದೀವಿ, ಬಟ್ ಅದು ಐದು ಮಾಡಿದ್ರು ಕಡಿಮೆ ಆಗುತ್ತೆ.
ಅದನ್ನ ಆ ಕ್ರೌಡ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ ನೀವು ಪೊಲೀಸವರ ಪರ್ಮಿಷನ್ ಏನಾದ್ರು ತೊಗೊಂಡಿದ್ದೀರಾ? ಅವ್ರ ಸಹಾಯ ಏನಾದ್ರು ಕೇಳಿದ್ದೀರಾ?
ನಾವು ನಾವು ಎಲ್ಲ ರೀತಿಯ ಮುನ್ನೆಚ್ಚರಿಕೆ ಕ್ರಮನ ತಗೊಂಡಿದ್ದೀವಿ. ಬಿ ಆರ್ ಪೊಲೀಸು ಸೆಕ್ಯೂರಿಟಿ ಇರುತ್ತೆ. ಇಲ್ಲಿ ಯಾವುದೇ ಅಹಿತಕರ ಘಟನೆ ಆಗಲಿ, ಬೇರೆ ಇನ್ನೊಬ್ಬರಿಗೆ ಹೀಯಾಳಿಸಿ ಮಾತಾಡೋದು, ಇನ್ನೊಬ್ಬರಿಗೆ ತೊಂದರೆ ಮಾಡೋದು ಯಾವುದೂ ಇಲ್ಲ ನಮ್ಮ ಹತ್ರ. ನಮ್ದೇನು ನಮ್ಮ ಗುರಿ ಇರೋದು ಚಿತ್ರನ ಗೆಲ್ಲಿಸ್ಬೇಕು, ಚಿತ್ರನ ಮನೋ ಮನೋರಂಜನೆ ಕಾರ್ಯಕ್ರಮನ ತಗೋಬೇಕಷ್ಟೇ, ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ನಮಗೆ ಇರೋದು ಚಿತ್ರನ ಸಕ್ಸಸ್ ಮಾಡಿ ರಿಸಲ್ಟ್ ಕೊಡ್ಬೇಕಷ್ಟೇ ನಮ್ಮ ಉದ್ದೇಶ.
ಇದೇ ಅರಸೀಕೆರೆಯಲ್ಲಿ ಇದೇ ಅರಸೀಕೆರೆಯಲ್ಲಿ ಕಾಂತಾರ ಟು ಬಿಡುಗಡೆ ಆದಾಗ ಎಂಥ ಕಾಂತಾರ ಟು ಬಿಡುಗಡೆ ಆದಾಗ ಎಂಥ ಜನ ತುಂಬಿದ್ರೋ ಅದಕ್ಕಿನ್ನ ಜಾಸ್ತಿ
ಬಾಸ್ ಎಲ್ಲೇ ಇರಲಿ, ಡಿ ಬಾಸ್ ನಾವೇ. ಹೆಚ್ಚಾಗಿ
ಹತ್ತು ಪಟ್ಟು ಹತ್ತು ಪಟ್ಟು ನೂರು ಪಟ್ಟಷ್ಟು ಜನ ಸೇರ್ತಾರೆ.
ಹತ್ತು ಪಟ್ಟಷ್ಟು ನೂರು ಪಟ್ಟಷ್ಟು ಡೆವಿಲ್ ಚಲನಚಿತ್ರಕ್ಕೆ ಅಭಿಮಾನಿಗಳು ತುಂಬಿರ್ತಾರೆ.
ಸುಮಾರು.
ಜೈ D boss!
ನೀನು ಸೂರ್ಯ ಇಬ್ಬರೇ ನಿಂತ್ಕೊಂಡು ಸದ್ಯ ಇದು ಮುಗಿಸ್ಬಿಟ್ಟು ಇದು.